ಹಲೋ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ವಿಡಿಯೋದಲ್ಲಿ ನಾನು ಡಾಕ್ಟರ್ ಶ್ರೀ ಶ್ರೀ ವಿಷ್ಣುದತ್ತ ಗುರೂಜಿಯವರ ಮನೆಗೇನೆ ಬಂದಿದ್ದೀನಿ. ನಾನು ಕೂಡ ಗುರೂಜಿ ಫಾಲೋವರು ಮತ್ತು ಅವರ ಭಕ್ತೆ. ಸೊ ಇವತ್ತು ಸತ್ಯನಾರಾಯಣ ಪೂಜೆಗೆ ಅವರ ಮನೆಗೇನೆ ಬಂದಿದ್ದೀನಿ. ಅವರ ಭಕ್ತಾದಿಗಳೆಲ್ಲರಿಗೂ ಗೊತ್ತಿರೋ ಹಾಗೇನೆ ಕೆಲವು ದಿನಗಳಿಂದ ಅದೃಷ್ಟದ ಕೀಲಿ ಕೈ ಇದೇ ಕೊಡ್ತೀನಿ ಅಂತ ಎಲ್ಲರಿಗೂ ಹೇಳಿದರು. ಸೊ ಹಾಗಾಗಿ ಅದರ ಸಲುವಾಗಿ ಇವತ್ತು ಇವ್ರ ಮನೆಗೆ ಕರೆಸ್ಕೊಂಡಿದ್ರು ಅವರ ಭಕ್ತಾದಿಗಳನ್ನು. ಇವತ್ತೇ ಫಸ್ಟ್ ಟೈಮ್ ನಾನು ಕೂಡ ಅವ್ರನ್ನ ಭೇಟಿ ಮಾಡ್ತಾ ಇರೋದು. ಅವತ್ತಿಂದ ಬರೀ ವೀಡಿಯೋಸ್ನಲ್ಲಿ ನೋಡಿದ್ದೆ ಅಷ್ಟೇ. ಈಗ ಒಳಗಡೆ ಎಂಟರ್ ಆಗ್ತಿದ್ದಂಗೆ ಗುರೂಜಿಯವರ ಒಂದು ದೊಡ್ಡ ಫೋಟೋ ಇದೆ, ನೀವು ನೋಡ್ತಾ ಇರ್ಬೋದು. ಬನ್ನಿ, ಇವತ್ತಿನ ದಿನ ಸತ್ಯನಾರಾಯಣ ಪೂಜೆ ಗುರೂಜಿಯವರ ಮನೆಯಲ್ಲಿ ಹೇಗಾಯಿತು ಎಲ್ಲ ನಿಮಗೂ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಒಳಗಡೆ ಎಂಟರ್ ಆಗ್ತಿದ್ದಂಗೆ ಏನೋ ಒಂಥರ ಪ್ರಶಾಂತವಾದ ವಾತಾವರಣ, ತುಂಬಾ ಮನಸ್ಸಿಗೆ ನೆಮ್ಮದಿ ಸಿಗ್ತಾಯಿತ್ತು ಮತ್ತು ಪಾಸಿಟಿವ್ ವೈಬ್ಸ್ ತುಂಬಾ ಫೀಲ್ ಆಗ್ತಾಯಿತ್ತು. ಸಾಕ್ಷಾತ್ ದೇವಸ್ಥಾನಕ್ಕೆ ಬಂದಂಥ ಫೀಲ್ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಮನೆ ಎಂಟ್ರೆನ್ಸಿಂದನೇ ಒಂಥರ ಆ ಪಾಸಿಟಿವ್ ವೈಬ್ಸು ಆ ಫೀಲ್ ಆಗ್ತಾಯಿತ್ತು. ಪ್ರತಿಯೊಬ್ಬರು ಮನೆಯಲ್ಲಿ ಅಷ್ಟು ಆ ಥರ ಆಚಾರ ವಿಚಾರನ ನಾವು ಕೂಡ ಅದನ್ನು ಅಳವಡಿಸ್ಕೋಬೇಕು ಮತ್ತು ಪಾಲಿಸಬೇಕು.
ನಿತ್ಯಾನಮ್ಯಾಃ ನಿತ್ಯ ದೀತ್ಯ ದೀತ್ಯಾನಾಮ್ಯಾಃ ಸಹ ಕುಟುಂಬಸ್ಯ. ನೆಕ್ಸ್ಟ್ ಹೇಳಿಮ್ಮ. ನಾಗರತ್ನಾಮ್ಯಾಃ ವಿಷ್ಣುಗೋತ್ರಸ್ಯ ವೃಶ್ಚಿಕರಾಶೋ ಜಾತಸ್ಯ ಕುಮಾರ್ ನಾಮಧೇಯಸ್ಯ ನಿಖಿಲ್ ಕುಮಾರ್ ನಾಮಧೇಯಸ್ಯ ಚಿರಂಜೀವಿ ನಾಮಧೇಯಸ್ಯ ಸಹ ಕುಟುಂಬಸ್ಯ. ಆಯ್ತಲ್ಲ, ಎಲ್ಲರದ್ದು ಆಯ್ತಲ್ಲ ಸಂಕಲ್ಪ? ಹೇಳಿಮ್ಮ. ವಿಷ್ಣುಗೋತ್ರಸ್ಯ
ವಿಶಾಖ ನಕ್ಷತ್ರ ಶಂಕರಪ್ಪ
ವಿಶಾಖ ನಕ್ಷತ್ರೆ ಶಂಕರಪ್ಪ ನಾಮಧೇಯಸ್ಯ ಆಶ್ಲೇಷ ನಕ್ಷತ್ರೆ ಶಾಂತಾನಾಮ್ಯಾಃ ಜ್ಯೇಷ್ಠ ನಕ್ಷತ್ರೆ ನವೀನ್ ಕುಮಾರ್ ನಾಮಧೇಯಸ್ಯ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ರಾಜದ್ವಾರೆ ಸಕಲ ಕಾರ್ಯ ಸಿದ್ಧ್ಯರ್ಥಂ ಸಮಸ್ತ ದುರಿತೋಪ ಶಾಂತ್ಯರ್ಥಂ ಸಮಸ್ತ ಸನ್ಮಂಗಳ ಅವಾಪ್ತ್ಯರ್ಥಂ ಅವಾಪ್ತ್ಯರ್ಥಂ ಅನುಕೂಲಂ ಶ್ರೇಯಶ್ಚ ಶ್ರೇಯಶ್ಚ ಪ್ರತಿಕೂಲಂ ನಾಶಯ ನಾಶಯ ಆಪದೋ ನಾಶಯ ನಾಶಯ ಸಂಪದೋ ವರ್ಧಯ ವರ್ಧಯ ಆಯುರ್ವೇ ವರ್ಧಯ.
ಶಾಂತ ಜ್ಯೇಷ್ಠ ನಕ್ಷತ್ರ ನವೀನ್ ಕುಮಾರ್
ಪುಷ್ಪಂ ವಿಸರ್ಜಯೇತ್. ಓಂ ಕರ್ಮಣಃ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ತಯೋಃ ದೇಶಪಟ ಶಿವಪರಿತಃ ಶಕ್ತಯೋಷಟ ಭೂರ್ಭುವಸ್ವಮಿತಿ ದಿಗ್ಬಂಧಃ ಅದಧ್ಯಾನಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನ.
ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಮೇಘಶ್ಯಾಮಂ ಪೀತ ಅಕ್ರೋಧೋ ನ ಚ ವಾತ್ಸರ್ಯಂ ನ ಲೋಭೋ ನ ಶುಭಾಮತಿಃ ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಶ್ರೀಸೂಕ್ತಂ ಜಪೇತ್ ಸದಾ. ವರ್ಷಂತು ದೇವಿ ಭಾವನೆ ದಿವೋ ಅಭ್ರಸ ವಿದ್ಯುತಃ ರೋಹಂತ ಸುರಭೀಜಾನವ ಬ್ರಹ್ಮದ್ವಿಜೋಜೆ ಯಾತಾ ಪದ್ಮಾಸನಸ್ಥಾ ವಿಪುಲಕಟಿತಟೇ ಪದ್ಮಪತ್ರಾಯತಾಕ್ಷಿ ಗಂಭೀರಾವರ್ತನಾಭಿಸ್ತನಭರಣಮಿತಾ ಶುಭ್ರವಸ್ತ್ರೋತ್ತರೀಯಾ ಲಕ್ಷ್ಮೀ ದಿವ್ಯೇ ಗಜೇಂದ್ರೇ ಮಣಿಗಣಖಜನೈಸ್ನಾಪಿತಾ ಹೇಮಕುಂಭೇ ನಿತ್ಯಂ ಸಾ ಪದ್ಮಹಸ್ತಾ ಮಮ ಸದ್ಗೃಹೇ ಸರ್ವಮಾಂಗಲ್ಯಯುಕ್ತಾ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರಿ.
ಮೇಡಮ್ ಮೇಡಮ್ ಇರಲಿ.
ಸ್ವಾಮಿ ಪುಷ್ಕರಣಿಯ ಸ್ನಾನವ ಮಾಡಿ ವರಹ ದೇವರ ದರ್ಶನ ಮಾಡಿ ಸ್ವಾಮಿ ಪುಷ್ಕಾರದ ಹೂವಿನ ಅಂಗಿ ಬಗಲಲ್ಲಿಟ್ಟಾನೆ ಬಾಟು ಕಠಾರಿ.
ಪುರುಷೋ ಹ ವೈ
ನಾರಾಯಣೋ ಕಾಮಯತ ಪ್ರಜಾ ಸುಜೇಯೇತಿ ನಾರಾಯಣಾತ್ ಪ್ರಾಣೋ ಜಾಯತೆ
ಮನಃ ಸರ್ವೇಂದ್ರಿಯಾಣಿ ಚ ಖಂ ವಾಯುರ್ಜ್ಯೋತಿರಾಪಃ ಪೃಥಿವೀ ವಿಶ್ವಸ್ಯ ಧಾರಿಣಿ ನಾರಾಯಣಾತ್ ಬ್ರಹ್ಮ ಜಾಯತೆ ನಾರಾಯಣಾದ್ ರುದ್ರೋ ಜಾಯತೆ ನಾರಾಯಣಾದಿಂದ್ರೋ ಜಾಯತೆ ನಾರಾಯಣ ಪ್ರಜಾಪತಯ ಪ್ರಜಾಯನ್ತೆ ನಾರಾಯಣಾದ್ ದ್ವಾದಶಾದಿತ್ಯ ರುದ್ರಾವಸವ ಸರ್ವಾಣಿ ಚ ಛಂದಾಂಸಿ
ನಾರಾಯಣಾದೇವ ಸಮುತ್ಪದ್ಯಂತೆ
ನಾರಾಯಣೇ
ಪಾದಾರ್ಣ್ಯೋಃ ಓಂ ತ್ರೀಣಿ ಪದಾವಿಚಕ್ರಮೇ ವಿಷ್ಣುರ್ಗೋಪಾದಾಭ್ಯಃ ತತೋ ಧರ್ಮಾನ್ ಪಾದಾರ್ಣ್ಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಆವಾಹನಂತ ಪೃಥಿವೀಂ ಪೃಥಿವೀ
ಬ್ರಹ್ಮಣಸ್ಪತಿ ಬ್ರಹ್ಮ ಭೂತಾಪನಾತ್ಮ
ಯದುಚ್ಛಿಷ್ಟೋಭೋಜ್ಯಂ ವಿದ್ವಾ ದುಶ್ಚರಿತಂ ಮಮ ಸರ್ವಂ ಮಿಲಂತು ಮಾಮಾಪೋ ಸತಾಂ ಚ ಪ್ರತಿಕರ್ತ ಸ್ವಾಹ. ಮುಖೆ ಆಚಮನೀಯಂ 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 ಸಮರ್ಪಯಾಮಿ. ಅರ್ಘ್ಯಪಾದ್ಯಾಚಮನಾನಂತರೆ ಅತಃ ಔಪಚಾರಿಕಸ್ನಾನಂ ಶುದ್ಧೋದಕಸ್ನಾನೀಯಂ ಕರಿಷ್ಯೆ.
ಓಂ ಆಪೋಷ್ಟಾಮಯೋ ಭವತ್ಪ್ರಾಣವೋರ್ಧೇ ದದಾತನ
ಮಹೇರಣಾಯ ಚಕ್ಷಸೇ ಯೋ ವಶತಮೋರಸಃ ತಸ್ಯ ಪಾಚಯತೇನಾಹ ಔಷಧೇರ್ವ
ಮಾತರಃ ತಸ್ಮಾರಂಭಮಾವೋಶ್ಚಕ್ಷಯಾ ಜನ್ಮದಾಂ
ಆಪೋಜನೇತಾಚನಃ. ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗಂ ಪುನರ್ ಆಚಮನೀಯಂ ಸಮರ್ಪಯಾಮಿ. ಹೃದಯಾಯ ಕಮಲಾಯ ರಕ್ತನಾಳಾಯ ರತ್ನಹಸ್ತಾಯ ರತ್ನಮುಖಾಯ ರತ್ನನೇತ್ರಾಯ ರತ್ನನಾಸಿಕಾಯ ಶ್ರೋತ್ರಾಯ
ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ.
ನಮಃ.
ಚಕ್ಷುಷೇ ಶಿರಸೆ ಮುಕುಟಾಯ ಸತ್ಯಾಯುಧಾಯ ಶ್ರೀವಲ್ಲಭಾಯ ಸತ್ಯಗುಪ್ತಾಯ ಸತ್ಯಪುಷ್ಕರಾಯ.
ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ.
ಓಂ ಹಿರಣ್ಯಪಾತ್ರಂ ಮದೋಹ ಪೂರ್ಣಂ ದದಾತಿ ತದಯೋಪಾನೀತಿ
ಏಕದಾ ಬ್ರಾಹ್ಮಣೋಪಹಾರತಿ ಏಕತೆ ಯಜಮಾನಾಯುಸ್ತೇಜೋ ದದಾತಿ. ಆಪ್ಯಾಯನಂದರಾಯಾಯ ಸರ್ವಸ್ತೋಮೋಸಿ ರಾತ್ರೋತ್ತಮಃ ಭವತಿ. ಸರ್ವಸ್ಯಾಪ್ತೈ ಸರ್ವಸ್ಯ ಸಿದ್ಧೈ ಸರ್ವಮೇವ ತೇನಾಪ್ನೋತಿ
ಸರ್ವಂ ಜಯತಿ ಜಯತಿ ಇತಿ ಜಯತಿ. ದೀಪಂ ದದಾಮಿ ಧೂಪದೀಪಾನಂತರಂತೆ ಆಚಮನೀಯಂ ಸಮರ್ಪಯಾಮಿ. ಅರ್ಘ್ಯಪಾದಾಚಮಂ ಸಮರ್ಪಯಾಮಿ. ಪುಷ್ಪಂ ಸಮರ್ಪಯಾಮಿ. ಶ್ರೀಮದ್ ರಮಾರಮಣ ಗೋವಿಂದ, ಬಾಂಧವ ಗೋವಿಂದ, ರಕ್ಷಕ ಗೋವಿಂದ. ಶ್ರಾವಣ ಶನಿವಾರ ಗುರುಗಳ ಒಂದು ಸಮ್ಮುಖದಲ್ಲಿ ಈ ಒಂದು ನವಶಕ್ತಿ ಪೀಠಂ ಎಂಬತಕ್ಕಂಥ ಒಂದು ಸ್ಥಳದಲ್ಲಿ ನಾವೆಲ್ಲರೂ ಕೂಡ ಶ್ರಾವಣ ಶನಿವಾರದಂದು ಮೊಟ್ಟ ಮೊದಲಿಗೆ ನಮಗೆ ಶ್ರೀ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂತಹ ಸತ್ಯನಾರಾಯಣ ಸ್ವಾಮಿಯ ಒಂದು ಪೂಜೆಯಲ್ಲಿ ಪಾಲ್ಗೊಳ್ಳುವ ಒಂದು ಅವಕಾಶ ಗುರೂಜಿಯವರು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಇಲ್ಲಿ ತನಕ ಶ್ರದ್ಧೆಯಿಂದ ಭಕ್ತಿಯಿಂದ ಹೇಗೆ ಕುಳಿತಿದ್ರು ಅದೇ ರೀತಿಯಾಗಿ ಈಗ 5 ಅಧ್ಯಾಯಗಳ ಕತೆ, ಮುಂದಿನ ಕಥೆಯನ್ನು ಗುರೂಜಿಯವರು ಹೇಳ್ತಾರೆ. ಮುಂದೆದು ನೀವೆಲ್ಲರೂ ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ಕಥೆಯನ್ನು ಆಲಿಸಿ ಭಗವಂತನ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಿ ಗುರುಗಳ ಆಶೀರ್ವಾದವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜಗದೊಡೆಯ, ನಿನ್ನ ತಂದೆ, ನಿನ್ನ ಮಕ್ಕಳು ನಾವೆಲ್ಲರೂ ಕೂಡ ಯಾವುದಾದರೂ ಸುಲಭೋಪಾಯವಾದ, ಸುಖಕರವಾದ, ಉತ್ತಮೋತ್ತಮವಾದ, ಪರಮ ಪವಿತ್ರವಾದ, ಪರಮ ದುರ್ಲಭವಾದ ಒಂದು ಪೂಜೆ ಇದ್ದರೆ ಹೇಳಿ ಸ್ವಾಮಿ ಅಂತ ಕೇಳಿಕೊಂಡಾಗ ಶ್ರೀಮನ್ನಾರಾಯಣ ಮೊದಲನೆಯ ಅಧ್ಯಾಯದಲ್ಲಿ ನಾರದನಿಗೆ ಬೋಧನೆ ಮಾಡುತ್ತಾನೆ. ಕೇಳು ನಾರದ, ಒಂದು ಪೂಜೆ ಉಂಟು ಭೂಲೋಕದಲ್ಲಿ. ಆ ಪೂಜೆಯನ್ನು ನರಮಾನವರು ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಣೆ ಮಾಡಿದ್ದೇ ಆದರೆ ಇಹದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದಬಹುದು. ಅಂತಹ ಪರಮ ಪವಿತ್ರವಾದ ಒಂದು ಪೂಜೆ ಉಂಟು. ಮತ್ತೆ ಬೇಗ ಕೇಳಿದ ನಾರದ ನಾರಾಯಣನ, ಅಯ್ಯ ಜಗದೊಡೆಯ, ಆ ಪೂಜೆಯ ಹೆಸರೇನು, ಯಾರು ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ರೀತಿ ಮಾಡಬೇಕು, ಈ ಪೂಜೆಯನ್ನು ಯಾರಾದರೂ ಮಾಡಿದ್ದಾರಾ, ಈ ಪೂಜೆಯನ್ನು ಮಾಡಿ ಯಾವ ರೀತಿ ಒಂದು ಪುಣ್ಯದ ಫಲವನ್ನು ಪಡೆದಿದ್ದಾರೆ, ಅದೆಲ್ಲವನ್ನು ನನಗೆ ಸಾಂಗೋಪಾಂಗವಾಗಿ ವಿಧಿವತ್ತಾಗಿ ಕ್ರಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ತಿಳಿಸಿಕೊಡಿ ಸ್ವಾಮಿ ಅಂತ ಕೇಳಿಕೊಂಡಾಗ ಶ್ರೀಮನ್ನಾರಾಯಣ ನಾರದನಿಗೆ ಹೇಳುತ್ತಿದ್ದಾನೆ. ಕೇಳು ನಾರದ, ಈ ಪೂಜೆಯ ಹೆಸರು ಶ್ರೀ ಸತ್ಯನಾರಾಯಣ ಸ್ವಾಮಿ ಎಂಬತಕ್ಕಂಥ ಸತ್ಯವಾದ ಒಂದು ಪೂಜೆ. ಈ ಪೂಜೆಗೆ ಬೇಕಾಗಿರುವ ಎಲ್ಲ ರೀತಿಯ ಪದಾರ್ಥಗಳನ್ನು ಸಿದ್ಧತೆ ಮಾಡಿಟ್ಟುಕೊಂಡು ಪುರೋಹಿತರ ಮೂಲಕ ಪೂಜೆಯನ್ನು ಪ್ರಾರಂಭ ಮಾಡಿ ಕಥೆಯನ್ನು ಆಲಿಸಿ ಇಷ್ಟಮಿತ್ರರ ಬಂಧುಗಳ ಸಮ್ಮುಖದಲ್ಲಿ ಈ ಒಂದು ಪೂಜೆಯನ್ನು ಮಾಡಬೇಕು. ಈ ಒಂದು ಪೂಜೆಗೆ ಮಾತ್ರ ಕಾಲದ ಮಿತಿ ಇಲ್ಲ. ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ, ಪ್ರಾತಃ ಕಾಲ, ಮಾಧ್ಯಾಹ್ನಿಕ, ಸಾಯಂಕಾಲ ಹುಣ್ಣಿಮೆ, ಚತುರ್ದಶಿ, ಅಮಾವಾಸ್ಯೆ ಎಂಬತಕ್ಕಂಥ ತಾರತಮ್ಯವಿಲ್ಲ. ಜಾತಿ, ಮತ, ಹಿರಿಯರು, ಕಿರಿಯರು, ಸಿರಿತನ, ಬಡತನ ಯಾವುದು ಅಡ್ಡಿ ಇಲ್ಲ. ಶ್ರದ್ಧೆ ಭಕ್ತಿ ಬಹಳಷ್ಟು ಮುಖ್ಯ. ಮನುಷ್ಯನ ಮನಸ್ಸಿಗೆ ಬರಬೇಕು, ಈ ದಿನ ಯೋಗ್ಯವಾಗಿದೆ, ಅನುಕೂಲ ಇದೆ ಅಂತ ಅನಿಸಿದ್ದೆ ಆದರೆ ಅದೇ ಶುಭ ದಿನ, ಶುಭ ಸಮಯ, ಶುಭ ಮುಹೂರ್ತ. ಈ ಪ್ರಕಾರವಾಗಿ ಈ ಒಂದು ಪೂಜೆಗೆ ಶ್ರದ್ಧೆ ಭಕ್ತಿ ಬಹಳ ಮುಖ್ಯ. ಈ ಒಂದು ಪೂಜೆ ಮಾಡೋದಕ್ಕೆ ಸ್ಥಳ ಅಂತಂದರೆ ತಾನು ವಾಸ ಮಾಡುವ ಮನೆ, ದೇವಾಲಯ, ನದಿ ತೀರ, ಶುಚಿರ್ಭೂತವಾಗಿರ್ತಕ್ಕಂಥ ಸ್ಥಳದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಬೇಕು. ಬಹಳ ವಿಶೇಷವಾಗಿರ್ತಕ್ಕಂಥ ದ್ರವ್ಯ ಸಪಾದ ಭಕ್ಷ್ಯ ಸಜ್ಜಿಗೆ ನೈವೇದ್ಯ ಮಾಡಿ ಪೂರ್ತಿ ಪೂಜೆ ಮುಗಿದ ನಂತರ ಅಲ್ಲಿರ್ತಕ್ಕಂಥ ಭಕ್ತರಿಗೆ ಇಲ್ಲ ಅನ್ನದ ಹಾಗೆ ಪ್ರಸಾದವನ್ನು ವಿನಿಯೋಗ ಮಾಡಬೇಕು. ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಯಾರು ಯಾರು ಏನನ್ನ ಬಯಸಿ ಪೂಜೆಯನ್ನು ಮಾಡಿಸುತ್ತಾರೆಯೋ, ಕಥೆಯನ್ನು ಆಲಿಸುತ್ತಾರೆಯೋ, ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೆಯೋ ಅವರ ಇಷ್ಟಾರ್ಥಗಳು ಪರಿಪೂರ್ಣವಾಗಿ ಈಡೇರುತ್ತದೆ. ಈ ಪ್ರಕಾರವಾಗಿ ಈ ಒಂದು ಪೂಜೆಯನ್ನು 4 ವರ್ಷಗಳ ಕಾಲ ಸತತವಾಗಿ ಆಚರಣೆ ಮಾಡಿ ಆದಿಯಲ್ಲಾಗಲಿ, ಮಧ್ಯದಲ್ಲಾಗಲಿ, ಕೊನೆಯಲ್ಲಾಗಲಿ ಉದ್ಯಾಪನೆ ಮಾಡಿದ್ದಾದರೆ ಪರಿಪೂರ್ಣವಾದ ಪುಣ್ಯದ ಫಲ ಪ್ರಾಪ್ತಿಯಾಗುತ್ತದೆ ಎಂಬುದಾಗಿ ಶ್ರೀಮನ್ನಾರಾಯಣ ನಾರದನಿಗೆ ಹೇಳಿದನೆಂಬಲ್ಲಿಗೆ ಮೊದಲನೆಯ ಅಧ್ಯಾಯವು ಸಮಾಪ್ತಿಯಾಯಿತು.
ಹೋಗ್ಬೇಕಷ್ಟೇ. ಕೃತಯುಗದಲ್ಲಿ ಧ್ಯಾನ ಮಾತ್ರದಿಂದಲೇ ದಿವ್ಯ ದರ್ಶನಯೋಹೋ. ಇನ್ನು ತ್ರೇತಾಯುಗದಲ್ಲಿ ಯಜ್ಞವನ್ನ ಮಾಡಿದ್ರೆ ಆವಾಹನೆ ಆಗ್ತಿದ್ದ. ಇನ್ನು ದ್ವಾಪರದಲ್ಲಿ ಅರ್ಚಿಸುವುದು, ನಾನಾ ರೀತಿಯ ಅರ್ಚನೆ ಮಾಡ್ಕೊಳ್ಳೋದು, ಅರ್ಚಿಸ್ಕೊಳ್ತಕ್ಕ. ಕಲಿಯುಗದಲ್ಲಿ
ಮೂರ್ತಿ,
ಕಲಿಯುಗದಲ್ಲಿ ನಾಮ ಸಂಕೀರ್ತನೆ, ನಾಮ ಜಪ. ಈಗ ಹೇಳ್ಕೊಟ್ರಲ್ಲ, ನೀವು ಒಂದು ಸಲ ಗೋವಿಂದ ಅಂದ್ರೆ ಸಾಕಂತೆ, ಅವ್ನು ತೃಪ್ತಿ ಆಗ್ತಾನಂತೆ. ಕಲಿಯುಗದಲ್ಲಿ ಜನಸಂಖ್ಯೆ ಜಾಸ್ತಿ ಯಾಕೆ? ಧ್ಯಾನ ಮಾಡೋದು ಕಷ್ಟ ಸ್ವಾಮಿ, ಅದು ಮನಸ್ಸು ಒಂದು ಸೀಮಿತದಲ್ಲಿ ನಿಲ್ಲೋದಿಲ್ಲ. ಮತ್ತೆ ತ್ರೇತದಲ್ಲಿ ಯಜ್ಞ ಅರ್ಚನೆ ಮಾಡೋದು ಎಲ್ಲದಕ್ಕಿಂತ ಸುಲಭ. ಈ ಕಲಿಯುಗದಲ್ಲಿ ನಾಮ ಸಂಕೀರ್ತನೆ, ಕಲೋ ವೆಂಕಟನಾಯಕ. ಅದಕ್ಕಾಗಿ ಇಲ್ಲಿ ಏನು ಹೇಳ್ತಾನೆ ಅಂತಂದ್ರೆ, ಒಂದನೇ ಅಧ್ಯಾಯದಲ್ಲಿ ಯಾವಾಗ ಮಾಡಬೇಕು ಅದನ್ನು ತಿಳಿಸ್ಕೊಡ್ತಾನೆ. ಯಾವಾಗ ಮಾಡಬೇಕು, ನಾವು ಯಾವಾಗ ಮಾಡ್ತೀವೋ, ಮಾಡಬೇಕು ಅಂತ ಅಪೇಕ್ಷೆ ಮಾಡ್ತೀವೋ ಅದೇ ಶುಭ ದಿನ, ಅದೇ ಶುಭ ಗಳಿಗೆ, ಅದೇ ಶುಭ ಮುಹೂರ್ತ, ಅದೇ ಶುಭ ಸಂಕಲ್ಪ ಮುಗಿಯಿತು. ನೀನು ಇದಕ್ಕೆ ಯಾವುದೇ ಕಾಲಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಡ. ಎರಡನೆಯದು, ಯಾರು ಬೇಕಾದರೂ ಮಾಡಬಹುದು. ಆ ಕಾಷ್ಟಾಗ್ರಹಿ ಅವನ ಮನೆ ಮುಂದ್ಗಡೆ ಹೋದ. ಬ್ರಾಹ್ಮಣ ಮನೆ ಮುಂದ್ಗಡೆ ಒಬ್ಬ ಕಾಷ್ಟಾಗ್ರಹಿ ಕಟ್ಟಿಗೆ ಮಾರುವ ಕೂಡ ಈ ಪೂಜೆಯನ್ನ ಮಾಡಿ ಮೋಕ್ಷವನ್ನು ತಲುಪಿದ. ತೃತೀಯ, ಮೂರನೇದಲ್ಲಿ ಎಲ್ಲಿ ಮಾಡಬೇಕು? ಎಲ್ಲಿ ಮಾಡಬೇಕು? ನದಿ ತೀರ, ಮಂಟಪ, ಕೊಳ, ಬಾವಿ, ಆಲಯ, ಶುಚಿರ್ಭೂತವಾಗಿರ್ತಕ್ಕಂಥ ಮನೆ ಬೇಕಾದರೂ ಮಾಡಬಹುದು. ಅದಕ್ಕೆ ರಾಜ ನದಿ ತೀರದಲ್ಲಿ ಮರಳಿಂದ ಮಂಟಪವನ್ನು ತಯಾರು ಮಾಡಿ ಪೂಜೆ ಮಾಡಿದ. ಇದೀಗ ನಾಲ್ಕನೇ ಅಧ್ಯಾಯ ಪ್ರೀತಿಯ ಬಂಧುಗಳೇ. ಅಳಿಯ ಮತ್ತು ಮಾವ ತುಂಬ ಕಷ್ಟವನ್ನು ಅನುಭವಿಸಿದ್ರಲ್ಲ, ಕಷ್ಟ ಕೊಟ್ಟಿದ್ದ ಯಾರು? ಚಂದ್ರಕೇತು ರಾಜ ಅಳಿಯ ಮತ್ತು ಮಾವನಿಗೆ. ನಮ್ಮ ಕಷ್ಟ ತುಂಬ ಸಾಕಾಗಿದೆ, ಬಹಳಷ್ಟು ವರ್ಷಗಳ ವ್ಯಾಪಾರ ಮಾಡಲಿಕ್ಕೆ ಬಂದಿದ್ವಿ ವಿದರ್ಭ ದೇಶಕ್ಕೆ, ಆಯಿತು ನಮ್ಮ ದೇಶಕ್ಕೆ ನಾವು ಹೊರಡೋಣ ಅಂತೇಳಿ ಹೊರಡುತ್ತಾರೆ. ಆ ರಾಜ, ನಾನು ಇವ್ರ ಮೇಲೆ ಸುಮ್ಮನೆ ಅಪವಾದ ಹಾಕ್ಬಿಟ್ಟೆ ಪಾಪ, ಅವ್ರೇನು ಕದ್ದಿದ್ರು ಅಂತ ಇತ್ತೋ ಅದರ ಎರಡರಷ್ಟು ಮತ್ತಷ್ಟು ಇನ್ನಷ್ಟು ಹಣವನ್ನು ಚಿನ್ನವನ್ನು ಕೊಟ್ಟು ಇವರನ್ನು ಕಳಿಸಿಕೊಡಿ ಎಂಬಲ್ಲಿಗೆ ಮೂರನೇ ಅಧ್ಯಾಯ ಮುಗಿದಿತ್ತು. ಈಗ ಅಷ್ಟೆಲ್ಲ ತೆಗೆದುಕೊಂಡು ಬೋಟ್, ಹಡಗು, ನಾವೇ ಅದರಲ್ಲಿ ಇವರು ಬರ್ತಾ ಇದ್ದಾರೆ. ಎಲ್ಲಿಗೆ? ಅವರ ದೇಶಕ್ಕೆ ಬರ್ತಾ ಇದ್ದಾರೆ. ಬೆಲೆ ಕಟ್ಟಲಾಗದು ಅಷ್ಟು ಚಿನ್ನವಿದೆ, ಹಣವೂ ಇದೆ, ಒಂದು ಅಡುಗಲ್ಲಿ ಹಾಕೊಂಡಿದ್ದಾರೆ. ಇನ್ನು ಬಂಗಾರ ಸುಮ್ಮನೆ ನೀವು ಹಾಗೆ ಇಡ್ತೀರಾ? ಒಂದು ಗ್ರಾಮನ್ನೇ ಎಲ್ಲೋ ಇಡ್ತೀರಿ ನೀವು, ಅದು ಲಾಕರ್ನ. ಇವನು ಕೆಜಿ ಗಟ್ಟಲೆ ಕೊಟ್ಟಿದ್ದಾನೆ. ಅದನ್ನು ಅಡುಗಲ್ಲಿ ಹಾಕೊಂಡು ಹಣನೂ ಕೊಟ್ಟಿದ್ದಾನೆ, ಹಾಕೊಂಡು ಯಾರಿಗೂ ಕಾಣದ ಹಾಗೆ ಅದನ್ನು ಸ್ವಲ್ಪ ಎಲೆ ಬೆಳೆಗಳು ಹಾಕಿರ್ತಾರೆ. ಇನ್ನೇನು ಅಡುಗೆ ಮುಂದಕ್ಕೆ ಹೋಗ್ಬೇಕು, ಮತ್ತೆ ನಾನು ಇವರನ್ನ ಪರೀಕ್ಷೆ ಮಾಡಬೇಕು ಎಂಬುದೇ ಅವನ ಅಪೇಕ್ಷೆ. ಹಾಗಾಗಿ ಹಣ್ಣು ಹಣ್ಣು ಮುದುಕನಾಗಿ ಒಂದು ಕೋಲ ಹಿಡ್ಕೊಂಡ್ಬಂದು ಅದೇ ಅಡುಗೆಲ್ಲಿ ಕುಳಿತುಕೊಳ್ತಾನೆ. ಆ ಹಡಗು ಸ್ವಲ್ಪ ಮುಂದಕ್ಕೆ ಹೋದ ಮೇಲೆ ಈ ಮುದುಕ ಆ ವ್ಯಾಪಾರಸ್ಥನ ಕೇಳ್ತಾನೆ, ಅಪ್ಪ ನಿಮ್ಮ ಹಡಗಲ್ಲಿ ಇಷ್ಟೊಂದು ಹಾಕೊಂಡಿದೆಯಲ್ಲ, ನಿಮ್ಮ ಹಡಗಲ್ಲಿ ಇಷ್ಟೊಂದು ಹಾಕೊಂಡಿದೆಯಲ್ಲ, ಏನಿದು? ಓ, ಈ ಮುದುಕ ನಾನು ಸತ್ಯ ಹೇಳಿದ್ರೆ ಬಹುಶಃ ಕದ್ದು ಬಿಡ್ತಾನೇನೋ. ಸ್ವಾಮಿ, ಇವತ್ತು ವ್ಯಾಪಾರಕ್ಕೆ ಹೋಗಿದ್ದೆ, ವ್ಯಾಪಾರ ಚೆನ್ನಾಗಿ ಆಗ್ಲಿಲ್ಲ, ಅದಕ್ಕೆ ಇನ್ನು ಮನೆಗೆ ಸುಮ್ಮನೆ ಹೋದ್ರೆ ಹೆಂಡತಿ ಬಿಡ್ತಾರಾ, ಅದಕ್ಕೆ ಸೊಪ್ಪು ಸೌದೆನ ತಗೊಂಡು ಹೋಗ್ತಾ ಇದ್ದಾರೆ ಮನೆಗೆ. ಹೌದಾ? ಹೌದು ಸ್ವಾಮಿ. ಮತ್ತೊಮ್ಮೆ ಕೇಳ್ತೇನೆ, ಹೌದಾ ಅಂತ ಕೇಳ್ತೇನೆ. ಹಾ ಹೌದು ಸ್ವಾಮಿ. ಹಾಗಿದ್ದರೆ ನಿನ್ನ ಮಾತು ಯಥಾರ್ಥವಾಗಲಿ, ಹೋಗಿ ಬಾ. ಒಂದು ನುಡಿಯ ನುಡಿದೇ ಬಿಟ್ಟ ಅವ. ಆ ನಂತರ ಸ್ವಲ್ಪ ಮುಂದಕ್ಕೆ ಆ ಬೋಟ್ ಅಡುಗೆ ಹೋಗ್ತಿದ್ದಾಗೆ ಈತ ಬಕೆಟ್ ಇಳ್ಕೊತಾನೆ. ಅಲ್ಲಿಂದ ಇಳಿದುಕೊಂಡು ಇನ್ನೇನು ಆ ಮಾವ ಬಹುಶಃ ಅದು ಮಾಧ್ಯಾಹ್ನಿಕ ಕಾಲವಾಗಿರುತ್ತೆ, ಬುತ್ತಿ ತಂದುಕೊಂಡಿರ್ತಾನೆ. ಸ್ವಲ್ಪ ಮಾತ್ರವಾಗಿ ತಿಂದು ನೀರಿನ ಡಬ್ಬಿ ಬೇಕಾಗಿತ್ತು ಅವನಿಗೆ. ನೀರಿನ ಡಬ್ಬಿ ಸರಿದು ಸರಿದು ನೋಡ್ತಾನೆ, ಆ ಎಲೆಗಳ ಪಕ್ಕಕ್ಕೆ ಮತ್ತು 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 ಸರಿದು ನೋಡ್ತಾನೆ, ಪೂರ್ಣವಾಗಿ ಎಲೆ ಬಳ್ಳಿಗಳೇ ಹಾಗಿತ್ತು. ಆಗ ಆ ಮಾವ ಆಗಿರೋವನು ಅಲ್ಲೇ ಮೂರ್ಛೆ ಹೋಗ್ತಾನೆ.
ಅಲ್ಲೇ ಮೂರ್ಛೆ ಹೋಗ್ತಾನೆ. ಆವಾಗ ಪಕ್ಕದಲ್ಲಿ ಕುಳಿತಿರತಕ್ಕಂಥ ಅಳಿಯ ಮಾವನ ಮುಖಕ್ಕೆ ನೀರನ್ನು ಎರಚಿ ಎಬ್ಬಿಸಿ, ಮಾವ ಎದ್ದೇಳು ಮೇಲೆ. ಮಾವನ ಎಬ್ಬಿಸಿ, ಯಾಕಿದೆಲ್ಲ ಹೀಗಾಯ್ತು ಮಾವ, ನೀನು ಅದನ್ನು ಸುಳ್ಳು ಹೇಳಿದೀಯಾ, ಯಾಕೆ ಸುಳ್ಳು ಹೇಳ್ಬೇಕಾಯ್ತು? ಅಗೋ ಅಲ್ಲಿ ಹೋಗ್ತಿದ್ದಾನೆ ಆ ಮುದುಕ, ನಡಿ ಬೇಗ ಹೋಗಿ ಅವನ ಪಾದವನ್ನು ಗಟ್ಟಿಯಾಗಿಡೋಣ ಅಂತೇಳಿ ಈತ ನಿಧಾನಕ್ಕೆ ಹೋಗ್ತಾ ಇರ್ತಾನೆ, ನೋಡೋಣ ಇವ್ರು ಏನ್ ಮಾಡ್ತಾರೆ ಅಂತ. ಆತ ನಿಧಾನಕ್ಕೆ ಹೋಗ್ತಿರ್ತಾನೆ. ಇವರು ಬೋಟಿಂದ ಇಳಿದು ಬಂದು ಈತನ ಪಾದವನ್ನು ಗಟ್ಟಿಯಾಗಿ ಅಳಿಯ ಮತ್ತು ಮಾವ ಇಬ್ಬರು ಇಟ್ಕೊಳ್ತಾರೆ. ಸ್ವಾಮಿ ನಮ್ಮನ್ನ ಕ್ಷಮಿಸಿಬಿಡಿ, ಸ್ವಾಮಿ ನಮ್ಮನ್ನ ಕ್ಷಮಿಸಿ, ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ಕೇಳಿಕೊಳ್ತಾರೆ. ಆತ ಮೇಲೆ ಕೆಪ್ಪಿಸ್ತಾನೆ, ಮೂಡರ ಎದ್ದೇಳಿ ಎದ್ದೇಳಿ ಸ್ವಾಮಿ, ನಮ್ಮ ತಪ್ಪ ಏನು ಹೇಳಬೇಡ, ಏನು ಹೇಳೋದು ಬೇಡ, ನನಗೆ ಗೊತ್ತು, ಎಲ್ಲ ಗೊತ್ತು ನನಗೆ. ನೀನು ಏನು ಹೇಳ್ತಾ ಇದೆಯೋ ಆ ವಿಷಯದ ವಿಚಾರವ ಬಿಡು, ವಿಹಿತ ಕರ್ಮವ ಮಾಡು, ವೈರಾಗ್ಯ ಭಾಗ್ಯವ ಬೇಡು, ವಿಧಿಯನ್ನೆಲ್ಲವ ಅರಿತು ಸಜ್ಜನರ ಸಂಗರ ಸೇರು, ವಿಧಿಯನ್ನೆಲ್ಲವ ಅರಿತು ಸಜ್ಜನರ ಸಂಗರವನ್ನು ಸೇರು. ಒಳಗಣ್ಣಿನೊಳಗಿಂದ ಒಳಗೊಳಗಿರೋ ಬಗೆಗಣ್ಣ ದೇವರನ್ನ ನೋಡು, ಮೂರ್ಜಗ ದೊರೆಯ ಪಾಡು ನೋಡು, ಇದೇ ದಾಸರ ಹಾಡುಗಳ ಜಾಡು ನೋಡು. ಈ ಹಾಡುಗಳಿಗೆ ಸಂಭ್ರಮಿಸಬೇಕಾಗಿತ್ತು ನಿನ್ನ ಹರಕೆಯ ಪೂಜೆಯ ಪರಿಪಾಡು. ನೀನೇನ್ ಮಾಡ್ದೆ? ಹರಕೆ ಹೊತ್ಕೊಂಡೆ, ಮಗಳನ್ನ ಕೊಟ್ಟೆ, ಪೂಜೆ ಮಾಡ್ತೀನಿ ಅಂದೆ, ಮುಂದಕ್ಕಾಗ್ದೆ, ಇನ್ನೊಂದ್ಸಲ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದೆ, ಮಾಡ್ತಾನೆ ಇದ್ದೆ, ಮಾಡ್ತಾನೆ ಇದ್ದೆ. ಪುರಂದರ ದಾಸರು ಇಡೀ ದೇಶವನ್ನ ಸುತ್ತಿದರು, ಅನೇಕ ಕೋಶಗಳನ್ನ ಓದಿದರು, ವ್ಯಕ್ತಿ ವ್ಯಕ್ತಿಗಳನ್ನು ಮೇಲಕ್ಕೆ ಎತ್ತಿದರು, ಲಕ್ಷ ಲಕ್ಷ ದೀಪೋತ್ಸವದ 4,75,000 ಹಾಡುಗಳನ್ನ ಜನತೆಗೆ ನೀಡಿದರು, ವೈಕುಂಠದ ಬಾಗಿಲನ್ನ ತಟ್ಟಿದರು, ಗಾಯನವನ್ನ ಪಾಡಿದರು, ಆ ಆನಂದ ಮೂರ್ತಿಯನ್ನ ನೋಡಿದರು, ಅವನ ಚರಣಾರವಿಂದವನ್ನ ಮುಟ್ಟಿದರು.
ಇಲ್ಲ, ಇಟ್ಕೊಂತೀನಿ.
ಝೇಂಕಾರ ಠೇಂಕಾರ ಕೂತ ಆತ್ಮ ಪುರಂದರಯ್ಯ. ನಿಮಗೆಲ್ಲರಿಗೂ ಗೊತ್ತಿದೆ, ಆವತ್ತಿನ ಕಾಲಕ್ಕೆ ನವಕೋಟಿ ನಾರಾಯಣ ಪುರಂದರ ದಾಸರ ಬಗ್ಗೆ ನಿಮಗೆ ಗೊತ್ತಿದೆ. ಅತ್ಯಂತ ಜಿಪುಣತ್ವ ಕೃಪಣತ್ವದಿಂದ ಕೂಡಿದ್ದವ. ಅಂತಹ ಮಹಾನುಭಾವ ಏನು ಮಾಡ್ತಂದೆ, ಆ ಹೆಜ್ಜೆಗೆ ಗೆಜ್ಜೆ ಕಟ್ಕೊಂಡು ಲಜ್ಜೆ ತೋರಿಸ್ತಾ ಮುಜುಗರ ಮೂರ್ತಿಯ ನೋಡ್ತಾ ಆಶಾ ಭಾವನೆಯಿಂದ ತಾಳ ತಮ್ಮರು ಹಿಡಿದು ಹೊರಟ. ಇದೇ ಸತ್ಯವನ್ನ ಆತ ಹರ್ತ್ಕೊಂಡ್ಬಿಟ್ಟ. ನೀವೇನ್ ಮಾಡಿದ್ರಿ? ಹರಕೆ ಹೊತ್ಕೊಂಡು ಸುಮ್ಮನೆ ಇಲ್ಲ, ನೀವು ಸುಮ್ಮನೆ ಹಾಕಿದ್ರಿ, ನೀವು ಸಂಪಾದನೆ ಹೊರಟೋದ್ರಿ. ಈ ವರ್ಷ ನೋಡೋಣ, ಮುಂದಿನ ವರ್ಷ ನೋಡೋಣ, ನೆಕ್ಸ್ಟ್ ನೋಡೋಣ ಅಂತ ಹೇಳಿ. ಅದೇ ನಮಗೆ ಆಪತ್ತು ಬಂದಾಗ, ವಿಪತ್ತು ಬಂದಾಗ, ಸಂಕಟ ಬಂದಾಗ, ಕಷ್ಟ ಬಂದಾಗ, ನಷ್ಟ ಬಂದಾಗ ತೀರಾ ಚಿಕ್ಕ ಸಹಾಯ ಅದು ದೊಡ್ಡದಾಗಿರಬೇಕು ನಮಗೆ, ತುಂಬ ದೊಡ್ಡದು. ಹಾಗೆ ಅದಕ್ಕೆ ಕೃತಜ್ಞತೆ ಕೂಡ ಸಲ್ಲಿಸಬೇಕು, ಕೃತಜ್ಞತೆ ಸಲ್ಲಿಸಲೇಬೇಕು. ಅದಕ್ಕಾಗಿ ಇಲ್ಲಿ ಭಗವಂತ ಏನೆಲ್ಲ ಕೂಡ ತೋರಿಸ್ತಾ ಇಷ್ಟೆಲ್ಲವನ್ನು ಕೂಡ ಹೇಳಿ ಅಲ್ಲಿಂದ ಮಹಾನುಭಾವ ಅಂತರ್ಗತನಾಗ್ತಾನೆ, ಮಾಯವಾಗ್ತಾನೆ. ಇಷ್ಟೆಲ್ಲ ತಿಳಿಸಿ ಆದ ಮೇಲೆ ಮತ್ತೆ ಈ ಮಾವ ಆಗಿರ್ತಕ್ಕಂಥ ಮನಸ್ಸಿಗೆ ಹಾಕೊಳ್ಳುತ್ತಾನೆ, ಓ ನಾನು ತುಂಬ ತಪ್ಪು ಮಾಡಿದ್ದೇನೆ, ಬಹುಶಃ ನಾವು ಮಾಡಿರೋ ತಪ್ಪುಗಳ ನಮ್ಮ ಆತ್ಮಸಾಕ್ಷಿ ಒಪ್ಪಬೇಕು ಅಂದರೆ ತಪ್ಪು ಮಾಡಬೇಕು ಬೇಡವ ಅಂತ. ಹಾಗೆ ನಿಜಾನೇ ನಾನು ಹರಕೆ ಹೊತ್ಕೊಂಡು ಮಾಡಲಿಲ್ಲ ಇಲ್ಲಿ ಅಂತ ಹೇಳಿ ಕ್ಷಮೆ ಯಾಚಿಸಿ ನಾನು ಪೂಜೆ ಪ್ರಾರಂಭಿಸಬೇಕು ಅಂತೇಳಿ ಆ ಬೋಟ್ ಇದ್ದ ಜಾಗ ನದಿ ದಡದಿಂದ ಚಾರರ ಕೈಲಿ ಹೇಳಿ ಕಳಿಸ್ತಾನೆ. ಚಾರ ಅಂದರೆ ಸೇವಕರು, ಸೇವಕರ ಕೈಲಿ ಹೇಳಿ ಕಳಿಸ್ತಾನೆ, ನಮ್ಮ ಪತ್ನಿಯರನ್ನು ಕರೆತನ್ನಿ ಅಂತ. ಯಾಕಂದ್ರೆ ಮನೆ ಬಿಟ್ಟು 2-3 ವರ್ಷ ಆಗಿದ್ರೆ ಇವರು ನೇರವಾಗಿ ಹೋಗೋ ಹಾಗಿಲ್ಲ, ಮಡದಿಯರು ಬಂದು ಕರ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಅಮ್ಮ ಲೀಲಾವತಿ, ಮಗಳು
ಕಲಾವತಿ
ಕೇಳಿಸ್ಕೊಂಡಿದ್ದಾರೆ. ಆ ಕಲಾವತಿ ಇಬ್ಬರು ಪೂಜೆ ಮಾಡ್ತಿರ್ತಾರೆ. ಅಮ್ಮನ ಪೂಜೆ ಮುಗಿದಿರುತ್ತೆ, ಇನ್ನು ಕಲಾವತಿ ಪೂಜೆ ನಿರತಳಾಗಿರುತ್ತಾಳೆ. ಯಾರೋ ಒಬ್ಬಾತ ಬಾಗಲು ನಿಂತುಕೊಂಡು, ಅಮ್ಮ ತಮ್ಮ ತಮ್ಮ ಗಂಡಂದಿರು ಬಂದಿದ್ದಾರೆ, ತಾವು ಬರಬೇಕಾಗಿ ವಿನಮ್ರ ಪ್ರಾರ್ಥನೆ ಅಂತ ಹೇಳಿದ ಕೂಡಲೇ ಆ ಶಬ್ದ ಕಿವಿ ಕೇಳಿಸುತ್ತೆ. ಗಂಡನನ್ನು ನೋಡಿ ಬಹಳ ವರ್ಷಗಳಾಗಿತ್ತು. ಅವಳು ಅಲ್ಲಿಗೆ ಪೂಜೆ ಸ್ಟಾರ್ಟ್ ಮಾಡ್ತಾಳೆ, ಎಂಡ್ ಮಾಡ್ತಾಳೆ, ನಿಲ್ಲಿಸ್ತಾಳೆ. ಅಲ್ಲಿಂದ ಆಕೆ ಎದ್ದು ಬಂದ್ಬಿಡ್ತಾಳೆ. ಹಾಗೇನೆ ಆಕೆ ಬಂದ ಕೂಡಲೇ ಅಪ್ಪ ಇರ್ತಾನೆ. ಅಪ್ಪನನ್ನ ಕೇಳ್ತಾಳೆ, ಅಪ್ಪ ನನ್ನ ಗಂಡ ಎಲ್ಲಿ ಅಂತ. ಅಮ್ಮ ಇಲ್ಲೋ ಎಲ್ಲೋ ಇದ್ದ ನೋಡು ಅಂದ ಕೂಡಲೇ ಅವನು ಬೋಟಲ್ಲಿ ಮುಳುಗಿರ್ತಾನೆ. ವಾ, ಇದೆಲ್ಲ ನಿಮ್ಗೆ ಗೊತ್ತಿರೋದು, ನೀವೆಲ್ಲ ತಿಳ್ಕೊಂಡಿರೋಂಥದ್ದು ನಾನು ಹೇಳ್ತೀನಿ. ಏನೇ ಡೌಟ್ ಇದ್ರೆ ದಯವಿಟ್ಟು ಕೇಳಿ, ನಾನು ಮರ್ತಿದ್ರು ಜ್ಞಾಪಕ ಮಾಡಿ. ಈ ಕಲಾವತಿ ಬಂದ ಕೂಡಲೇ ಗೋಳಿಡ್ತಾಳೆ. ಆಕೆಗೊಂದು ಅಶರೀರವಾಣಿ ಕೇಳಿಸುತ್ತೆ. ಅಶರೀರವಾಣಿ ಅಂತಂದ್ರೆ ಎಲ್ಲೊಂದು ರೇಡಿಯೋ ನಮ್ಗೆ ಕೇಳಿಸ್ತಾ ಇರುತ್ತೆ, ಹಾಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ. ಮಗಳೇ, ನಿನ್ನ ಪೂಜೆಯನ್ನು ತುಂಬ ಚೆನ್ನಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಿದೀಯಮ್ಮ. ಸ್ವಲ್ಪ ಪಚ್ಚಕರ್ಪೂರ ಹಾಕ್ತಕ್ಕಂಥದ್ದು, 2 ಏಲಕ್ಕಿ, 2 ಲವಂಗವನ್ನು ಅದರ ಮೇಲೆ ಹಾಕ್ತಕ್ಕಂತಹದ್ದು. ಯಜ್ಞಕ್ಕೆ ನೀವು ನೋಡಿರ್ತೀರಿ, ಪೂರ್ಣಾವತಿಗೆ ಎಲ್ಲ ಹಾಕ್ತಾರೆ. ಕಲ್ಸಕ್ಕರೆ, ನಿಮಗೆ ಮಂಗಳ ದ್ರವ್ಯಗಳು, ಲಾಜ, ಲಾವಂಚ, ಆ ಒಂದು ದ್ರಾಕ್ಷಿ, ಗೋಡಂಬಿ ಎಲ್ಲವನ್ನು ಹಾಕಿರ್ತಾರೆ. ಹಾಗೆ ಆ ಹಣಕ್ಕೆ ಸುವಾಸನಯುಕ್ತಾಯಾಮ್, ಸುವಾಸನಯುಕ್ತಾಯಾಮ್ ನಾರ್ಮಲಾಗಿ ಅದು ಬರ್ತಕ್ಕಂಥದ್ದು ಇರುತ್ತೆ. ಆ ಒಂದು ಮಂತ್ರ ಈಗ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಏನಾಗಂದ್ರೆ ಏನದು, ಏನ್ ಅರ್ಥ ಇದು, ಏನ್ ತಾಯಿ? ಈ ಮಂತ್ರ ಅರ್ಥ ಅದೇನಾ?
ಹರಿ ಓಂ ಹರಿ ಓಂ.
ಶ್ರೀನಿವಾಸ ಪರಬ್ರಹ್ಮಣ ಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ತಾಹ ಸಾಮವೇದ ಪ್ರಿಯ ಸಾಮವೇದ ಅವತಾರಯ.
ಏತತ್ಸಾಮಗಾಯನ್ನಾಸ್ತೆ.
ಅಹಮನ್ನಮಹಮನ್ನಮಹಮನ್ನ ಅಹಮನ್ನಾದೋ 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 ರಕ್ಷಾಂಧಾರಯಾಮಿ.
ಅಲ್ಲೇ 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 ಬರುತ್ತೆ ಬರುತ್ತೆ. ಆಪದ್ ಬಾಂಧವ ಗೋವಿಂದ, ರಕ್ಷಕ ಗೋವಿಂದ, ವತ್ಸಲ ಗೋವಿಂದ, ನಿವಾರಕ ಗೋವಿಂದನ ಗೋವಿಂದ, ಅಮಿತ ಚೋರ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ. ಕಾಪಾಡು ಶ್ರೀ
ಸತ್ಯನಾರಾಯಣ.
ಇಲ್ಲೇನಿಲ್ಲಮ್ಮ, ಇಲ್ಲಿ ಕೊಡ್ತಾರೆ, ಅಲ್ಲಿ ಕೇಳಿ ಕೊಡ್ತಾರೆ, ಕೊಡ್ತಾರೆ, ಹೋಗಿ ಕೇಳಿ ಕೊಡ್ತಾರೆ.
ದಾರನೂ ಬಾಚ್ಕೋತಾರೆ. ಇಷ್ಟು
ಅಲ್ಲಿ ಕಲ್ಸ ಕೇಳಿ.
ಅವರೊಬ್ರು ತೀರ್ಥ ಕೊಡೋದು. ಅಲ್ಲೇ ಅಲ್ಲಿ ಸರ್, ಕೈ ಒಡ್ಡಿ ಸರ್, ಹಿಂಗೆ ಬನ್ನಿ ಮುಂದೆ.
ಸತ್ಯನಾರಾಯಣ ಪೂಜೆ ಎಲ್ಲ ಆದಮೇಲೆ ಊಟದ ವ್ಯವಸ್ಥೆ ಕೂಡ ಇತ್ತು. ನಾನು ಸತ್ಯನಾರಾಯಣ ಪೂಜೆನ ಯಾವತ್ತೂ ನೋಡಿರಲಿಲ್ಲ, ಇವತ್ತೇ ಫಸ್ಟು ನೋಡಿದ್ದು. ಮತ್ತು ಕತೆ ಕೂಡ ಕೇಳಿರಲಿಲ್ಲ. ಸ್ವತಃ ಗುರೂಜಿನೇ ಬಂದು ಕತೆ ಎಲ್ಲ ಹೇಳಿದ್ರು ಮತ್ತು ಅದೆಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ತುಂಬಾ ಇಷ್ಟ ಆಯಿತು ನನಗೆ. ಸೊ ವಿಷ್ಣುದತ್ತ ಗುರೂಜಿಯವರಿಂದ ಇವತ್ತು ನನಗೆ ಸತ್ಯನಾರಾಯಣ ಪೂಜೆಯನ್ನು ನೋಡುವಂಥ ಅದೃಷ್ಟ ಸಿಕ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.